ಧಿಕ್ಕಾರ, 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 ಕುಮಾರಸ್ವಾಮಿಗೆ ಧಿಕ್ಕಾರ, ಮಹಿಳಾ ದ್ರೋಹಿಗೆ ಧಿಕ್ಕಾರ, ಧಿಕ್ಕಾರ, ಮಹಿಳಾ ದ್ರೋಹಿಗೆ ಧಿಕ್ಕಾರ, ಧಿಕ್ಕಾರ. ಹಗುರವಾಗಿ ಮಾತನಾಡಿದ ಎಚ್ ಡಿ ಕುಮಾರಸ್ವಾಮಿಗೆ, ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತನಾಡಿದ ಎಚ್ ಡಿ ಕುಮಾರಸ್ವಾಮಿಗೆ, ಮಹಿಳೆಯರಿಗೆ ಹಗುರವಾಗಿ ಮಾತನಾಡಿದಂತ ಎಚ್ ಡಿ ಕುಮಾರಸ್ವಾಮಿಗೆ, ಮತ್ತು ಮಹಿಳೆಯರಿಗೆ ಅವರೇ ಅವಮಾನ ಮಾಡಿದ ಎಚ್ ಡಿ ಕುಮಾರಸ್ವಾಮಿಗೆ.
ಅಶ್ಲೀಲ ಪದವನ್ನು ಬಳಸಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಗೆ, ಅಶ್ಲೀಲ ಪದವನ್ನು ಬಳಸಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು.
ಎಚ್ ಡಿ ಕುಮಾರಸ್ವಾಮಿ ಅವರು ನಮ್ಮ ಕರ್ನಾಟಕದ ಎಲ್ಲ ಮಹಿಳೆಯರಿಗೆ ದಾರಿ ತಪ್ಪಿದ್ದಾರೆ ಅಂತಂತ ಒಂದು ಸ್ಟೇಟ್ಮೆಂಟ್ಗೆ ಇವತ್ತು ಖಂಡಿಸಿ ನಾವು ಒಂದು ಮೆಮೊರಂಡಮ್ ಅನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಈಗ ಏನು ಹೇಳಬೇಕಂದ್ರೆ, ಇದು ಮೊದಲೇ ಬಾರಿ ಕುಮಾರಸ್ವಾಮಿ ಅವರು ಹೇಳ್ತಿರೋದು ಅಲ್ಲ. ಈ ಹಿಂದೆ ಸ್ವಲ್ಪ ವರ್ಷಗಳಿಂದ CM ಇದ್ದಾಗ ಬೆಳಗಾಂನಲ್ಲಿ ಕೂಡ ನಮ್ಮ ಮಹಿಳೆ ಅವ್ರಿಗೆ ಕೂಡ ಇದೇ ರೀತಿಯಾಗಿ, ರೈತ ಮಹಿಳೆ ಅವ್ರಿಗೆ ಕೂಡ ಇದೇ ರೀತಿಯಾಗಿ ಮಾತಾಡಿದ್ದಾರೆ. ಮತ್ತು ಸುಮಲತಾ ಅವ್ರ ಮೇಲೆ ಕೂಡ ಇದೇ ರೀತಿಯಾಗಿ ಒಂದು ಕೀಳ ರೀತಿಯಾಗಿ ಮಾತಾಡಿದ್ದಾರೆ. ಅಲ್ಲದೆ ಮತ್ತೆ ನಮ್ಮ ಮಾಜಿ MP Ramya ಅವರು, ಅವ್ರ ಮೇಲೆ ಕೂಡ ಇದೇ ರೀತಿ ಮಾತಾಡಿದ್ದಾರೆ. ಅದಲ್ಲದೆ ಈಗ ಮೊನ್ನೆ ತಾನೇ ನಮ್ಮ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಕೂಡ ಅಲ್ಲಿ ಒಬ್ಬ MLA Patil ಅಂತ, ಸಂಜಯ್ ಪಾಟೀಲ್ ಅವರು, BJP ಅವರು ಕೂಡ ಅವರು ಸೋಲ್ತಾರೆ, ನಿದ್ದೆ ಬರಲ್ಲ, ಎರಡು ಪೆಗ್ ಕುಡಿದು ಮಲ್ಕೊಳ್ಳಿ ಅಂತಂತ ಹೇಳ್ತಾರೆ. ಈ ರೀತಿಯಾಗಿ ಹೆಣ್ಮಕ್ಳನ್ನ ನೋಡ್ತಾ ಇದ್ದಾರೆ. ಇದು ಎಲ್ಲ ಯಾಕಪ್ಪ, ಇದು ಎಲ್ಲ ಎದಕ್ಕೆ ಈ ಟೈಪ್ ಮಾತಾಡ್ತಾ ಇದ್ದಾರೆ ಅಂತಂತ ಹೇಳಿದರೆ, ನಮ್ಮ 5 ಗ್ಯಾರಂಟಿ ಎಲ್ಲ ಹೆಣ್ಮಕ್ಳಿಗೆ ಮುಟ್ತಾ ಇದೆ. ಇವತ್ತು 5 ಕೋಟಿ ಜನಕ್ಕೆ ಮುಟ್ಟಿದೆ ನಮ್ಮ ಗ್ಯಾರಂಟಿ. ಒಂದು ಅಂದರೆ 1,40,00,000 ಕುಟುಂಬಕ್ಕೆ ಮುಟ್ಟಿದೆ. ಅದು ಸಹಿಸಲಾರದೆ ಹೆಣ್ಮಕ್ಳು ಇವತ್ತು ಓಟು ಖಂಡಿತವಾಗಿ ಕಾಂಗ್ರೆಸ್ಸಿಗೆ ಅಂತಂತ ಹೇಳಲಿಕ್ಕೆ, ಹೆಣ್ಮಕ್ಳ ಓಟು ಸೆಳೀಲಿಕ್ಕೆ ಈ ಟೈಪು ಒಂದು ಕುತಂತ್ರವಾದ ಮಾತುಗಳನ್ನು ಹೇಳಿ ಅವ್ರು ಓಟ್ ಸೆಳೀಲಿಕ್ಕೆ ಈ ಟೈಪು ಹೆಣ್ಮಕ್ಳನ್ನ ಬಳಸ್ಕೊಂಡು ಹೆಣ್ಮಕ್ಳ ಮೇಲೆ ಟೀಕೆ ಮಾಡೋದು ಇದು ತಪ್ಪು. ಒಂದು ಮಹಿಳಾ ಇದರ ಮೇಲೆ ಒಂದು ಕೇಸು ದಾಖಲೆ ಮಾಡಿ ಅಂತಂತ ನಮ್ಮ KPCC ಅವರು ಮತ್ತು ಮಹಿಳಾ ಘಟಕದಿಂದ ಕೂಡ ನಮಗೆ ಇದು ಮಾಡಂತಂತ ಹೇಳಿದ್ದಾರೆ. ಆ ರೀತಿಯಿಂದ ನಾವೊಂದಿಲ್ಲಿ ಮಹಿಳಾ ಅಧ್ಯಕ್ಷರು, ನಾವು ಆಂಜನೇಯಣ್ಣವರು ಇಲ್ಲೆಲ್ಲರೂ ಬಂದು
ಕುಮಾರಸ್ವಾಮಿ ಅವರಂತೂ ದಿನನಿತ್ಯ ಈ ಗ್ಯಾರಂಟಿ ಫುಲ್ಫಿಲ್ ಮಾಡೋಕ್ಕಾಗಲ್ಲ, ಗ್ಯಾರಂಟಿ ಫುಲ್ಫಿಲ್ ಮಾಡೋಕ್ಕಾಗಲ್ಲ ಅಂತ ಅವ್ರ ತಲೆಯಲ್ಲಿತ್ತು. ಅದೇ ರೀತಿಯಲ್ಲಿ ಗ್ಯಾರಂಟಿ ಬಂದ ಮೇಲೆ ಭಯ ಹತ್ಕೊಂಡವರು ಹೋಗಿ BJP ಹತ್ರ ಕೈ ಜೋಡಿಸಿದ ಮೇಲೆ ಅವ್ರು ಯಾವ ರೀತಿ ತಲೆ ಕೆಟ್ಟುಬಿಟ್ಟಿದೆ ಅಂತಂದರೆ, ಈ ರಾಜ್ಯದಲ್ಲಿ ನಮ್ಮ ಪಾರ್ಟಿನೇ ಒಟ್ಟಾಗ್ಬಿಡ್ತದೆ ಅಂತ ಭಯ ಆಗ್ಬಿಟ್ಟಿದೆ ಕುಮಾರಸ್ವಾಮಿ ಅವರು. ಅವ್ರ ಪಾರ್ಟಿ ಉಳಿಲಿಕ್ಕೆ ರಾಜ್ಯದಲ್ಲಿ ಸಾಧ್ಯ ಇಲ್ಲ.
ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ರಾಜ್ಯಾಧ್ಯಕ್ಷರು ಆ ಮೈಸೂರು ಫಿರ್ಕದಲ್ಲಿ ಸಾಕಷ್ಟು ಎಂಪಿಗಳನ್ನ ನಾವೇ ಗೆಲ್ಲಿತೀವಿ ಅಂತೇಳಿ ಘಂಟಾಘೋಷವಾಗಿ ಏನು ಹೇಳ್ತಾರೆ ಎಲ್ಲ ವೇದಿಕೆ ಮೇಲೆ ಭಯ ಎತ್ಕೊಂಡವ್ರಿಗೆ ಈ ರೀತಿಯಲ್ಲಿ ಮಾತಾಡ್ತಾರೆ. ನೋಡಿ, ಬೆಳಗಾಮಲ್ಲಿ ಏನು ಮಾತಾಡಿದ್ದಾರೆ, ಒಬ್ಬ ರೈತ ಹೆಣ್ಮಗಳನ್ನ ಎಲ್ಲಿ ಮಲ್ಕೊಂಡ್ ಬಂದಿದ್ಯಮ್ಮ ನೀನು ಅಂತ ಕೇಳಿದ್ರೆ, ಎಲ್ಲೆಲ್ಲ ಉಂಟೇನ್ರಿ, ಯಾರು ನೀ ದೇವಗೌಡ ಮಗ ಏನ್ರಿ, ನೀನು ರೈತರ ಮಣ್ಣನ ಮಗ, ನನಗೆ ಯಾವ ರೀತಿಯಲ್ಲಿ ಹೆಂಗೆ ಮಾತಾಡ್ತೀಯ ಅಂತ ನೀನು ಸ್ವಲ್ಪ ತಲೆ ಬೇಡವಾ? ನೀನು ಮತ್ತೆ ಸ್ಟೇಜ್ ಹತ್ತಿದ ತಕ್ಷಣ ಈ ರಾಜ್ಯದಲ್ಲಿ 5 ಕೋಟಿ ಜನ ನನ್ನ ಅಣ್ಣ ತಮ್ಮಂದ್ರು, ನನ್ನ ಅಕ್ಕ ತಂಗಂದ್ರ ಅಂತ ಮಾತಾಡ್ತೀಯ ನೀನು, ಸ್ವಲ್ಪ ನಾಚಿಕಿರ್ಬೇಕಲ್ಲ.
ಮಹಿಳಾ ಘಟಕದಿಂದ ಈಗಾಗಲೇ ವಿರೋಧ ಮಾಡಿದ್ದಾರೆ. ಅವ್ರು ಇದೇ ಮೊದಲಲ್ಲಿ ಈ ಥರ ಭಾಳಷ್ಟು ಮಾತಾಡಿದ್ದಾರೆ. ಆದರೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ಕುಮಾರಸ್ವಾಮಿ ಅವರು ಮನಸ್ಥಿತಿ ಸರಿ ಇಲ್ಲ. ಮಹಿಳೆಯರ ಮೇಲೆ ಇರ್ತಕ್ಕಂಥ ಗೌರವ, ಅವ್ರ ಬಗ್ಗೆ ಇರ್ತಕ್ಕಂಥ ಮನಸ್ಥಿತಿ ಇದೆಲ್ಲ ಹೊರಗಡೆ ಬಂದಿದೆ. ಅದನ್ನು ಅವ್ರು ಸರಿಪಡಿಸ್ಕೊಳ್ಬೇಕು. ಅವ್ರಿಗೆ ಮೆಂಟಲ್ ಆಸ್ಪತ್ರೆ ಕಳಿಸೋದು ಬೆಟ್ರು. ಅದೇ ರೀತಿ ಬರೀ ಕುಮಾರಸ್ವಾಮಿ ಅವರಲ್ಲ, ಈ BJPಯಲ್ಲಿ ಇರ್ತಕ್ಕಂಥ ಆಲ್ಮೋಸ್ಟ್ ನಾಯಕರು ಮಹಿಳೆಯರ ಬಗ್ಗೆ ಒಳ್ಳೆ ಗೌರವ ಇಲ್ಲ, ಗೌರವಯುತವಾಗಿ ಮಾತಾಡೋದಿಲ್ಲ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಇವ್ರು ಮಾತಾಡಿದ್ರು ಒಂದ್ಸರಿ, ರಮೇಶ್ ಜಾರಕಿಹೊಳಿ ಅವರು ವಿಷಕನ್ಯೆ ಅಂತ ಮಾತಾಡ್ತಿದ್ರು.
ಬೇಟಿ ಬಚಾವ್ ಅಂತ ಅವ್ರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಮಹಿಳೆಯರು ಆಗ್ತಿರೋ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ಹೇಳಿ.
ಅವ್ರಿಗೆ ಬೇಟಿ ಅಲ್ಲ, ಅವ್ರಿಗೆ ಬೇಟಿ ಬಚಾವ್ ಗೊತ್ತಿಲ್ಲ, ಪಡಾವ್ ಗೊತ್ತಿಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ, ಸ್ಲೋಗನ್ ಹಾಕೊಂಡಿದ್ದಾರೆ.
ಕಾಂಗ್ರೆಸ್ ಏನೇನಾಗಿದೆ ಅಂತ.
ಬಟ್ ಕಾಂಗ್ರೆಸ್ನವ್ರು ನೋಡಿ, ಇವತ್ತು ಇಡೀ ರಾಜ್ಯದಲ್ಲಿ 5 ಗ್ಯಾರಂಟಿಗಳಲ್ಲಿ ಬಹುತೇಕ ಸಿಂಹಪಾಲು ಮಹಿಳೆಯರಿಗೆ, 4 ಗ್ಯಾರಂಟಿ ಮಹಿಳೆಯರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇವತ್ತು ಅವರಿಗೆ ತುಂಬ ಇದಾಗ್ಬಿಟ್ಟಿದೆ, ಹತಾಶರಾಗಿದ್ದಾರೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮೋದಿ ಹೇಳ್ತಾರೆ, ಅವನೇ ಗ್ಯಾರಂಟಿ ಅಂತ, ಮೋದಿ ಅವರೇ ಗ್ಯಾರಂಟಿ. ಅದು ಯಾವ ಗ್ಯಾರಂಟಿ ಅಂತ ಗೊತ್ತಾಗಿಲ್ಲ ನನಗೆ. ಈಗ ನಮ್ಮದೊಂದು 5 ಗ್ಯಾರಂಟಿ ಕೊಟ್ಟಿದ್ದೀವಿ. ಈ ನಮ್ಮ ರಾಹುಲ್ ಗಾಂಧಿ ಅವರು 1 ಲಕ್ಷ ರೂಪಾಯಿ ಕೊಡುವಂಥದ್ದು, ಮತ್ತು ಈ ರೈತರಿಗೆ ಈ ಥರದೊಂದು ಗ್ಯಾರಂಟಿ ಕೊಟ್ಟಿದ್ದೀವಿ ಪಕ್ಕ. ಆದರೆ ಅವ್ರ ಹತ್ರ ಗ್ಯಾರಂಟಿ ಇಲ್ಲ. ಆ ಗ್ಯಾರಂಟಿಲೆಸ್ ಸರ್ಕಾರ, ಗ್ಯಾರಂಟಿಲೆಸ್ ಮನುಷ್ಯರು ಅವರೆಲ್ಲ.
ನಾಲ್ಗೆ ಮತ್ತೆ ಮೆದುಳಿಗೆ ಲಿಂಕ್ ಇಲ್ಲದಾಗ ಮಾತಾಡ್ತಿದ್ದಾರೆ. ಅವ್ರಿಗೇನೋ ಒಂಥರ ಭಯದ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಎಲ್ಲ ಮಹಿಳೆಯರು ಕಾಂಗ್ರೆಸ್ ಪರವಾಗಿದ್ದಾರೆ, ಮಹಿಳೆಯರಿಂದ ತುಂಬಾ ಅನುಕೂಲ ಆಗ್ತಾ ಇದೆ, ಎಲ್ಲ ಲಾಭ ಪಡ್ತಿದ್ದಾರೆ, ಬೆನಿಫಿಷರಿ ಆಗ್ತಾರೆ ಅಂತ ಹೇಳಿ ಅದು ಯಾವುದೋ ಸೀಟ್ ಹೋಗಿ ಮಹಿಳೆಯರ ಮೇಲೆ ಅವಹೇಳನಕಾರಿ ಹೇಳ್ತಿದ್ದಾರೆ, ಖಂಡನೀಯ. ಒಂದಲ್ಲ ಒಂದ್ಸಲ ಖಂಡಿತವಾಗಿ ಉತ್ತರ ಕೊಡ್ತೀವಿ, ತಕ್ಕ ಪಾಠ ಕಲಿಸ್ತೀವಿ. ಜೊತೆಯಲ್ಲಿ ಬೀದಿಗಿಳಿದು ಹೋರಾಟ ಮಾಡಿ ಅವ್ರದೇ ಮನೆ ಹತ್ರ ಬಂದು ನಾವು ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿ ಪ್ರೊಟೆಸ್ಟ್ ಮಾಡೋದು ಸಿದ್ಧ ಇದ್ದೀವಿ.
ಇದಲ್ಲ, ಈ ಹಿಂದೆ ಕೂಡ ಸುಮಲತಾ ಅವ್ರಿಗೆ ಪಾಪ ಅವ್ರ ಗಂಡ ಸತ್ತು ಅವ್ರ ನೋವಿನಲ್ಲಿ ಬಂದಾಗ ಗಂಡ ಸತ್ತ ಮುಂಡೆ ಅಂತ ಅವ್ರಿಗೂ ಹಾಗೆ ಹೇಳಿದ್ರು, ರಮ್ಯಾ ಅವ್ರಿಗೂ ಹಾಗೆ ಹೇಳಿದ್ರು. ಈಗ ನಮ್ಮ ಮಹಿಳೆಯರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ನಮ್ಮ DK sir ಎಲ್ಲರಿಗೆ ಹಸಿದವ್ರಿಗೆಲ್ಲರಿಗೂ ಈಗ ಊಟ ಕೊಡ್ತಾ ಇದ್ದಾರೆ ಅವರು. ಅಂತ ಇದರಲ್ಲಿ ಅವ್ರಿಗೆ ನಾನು ಸೋಲ್ತೀನಿ, ನಾವು ಸೋಲ್ತೀವಿ ಅನ್ನೋ ಭಯದಿಂದ ಹುಚ್ಚೆದ್ದು ಈ ಥರ ಮಹಿಳೆಯರನ್ನೆಲ್ಲ ಮಾತಾಡ್ತಾ ಇದ್ದಾರೆ.
ಕುಮಾರಸ್ವಾಮಿ ಅವ್ರಿಗೆ ಹೆಣ್ಮಕ್ಳ ಬಗ್ಗೆ ಗೊತ್ತಿಲ್ಲ. 2000 ಕೊಟ್ಟು ದಾರಿ ತಪ್ಪಿಸ್ತೀವಿ ಅಂತ ಹೇಳ್ತಾನಲ್ಲ, ಅದು ಭಾರಿ ತಪ್ಪು, ಮಾತಾಡಬಾರ್ದು. ಹೆಣ್ಮಕ್ಳಿಗೆ 2000 ಬೆಲೆ ಭಾಳ ಗೊತ್ತಿದೆ. ಯಾಕಂದರೆ ಅವ್ರು ಸಂಸಾರ ನಡೆಸೋದೇ ಹೆಣ್ಮಕ್ಳು, ಅವ್ರಿಗೆ ಗೊತ್ತಿರ್ತದೆ. ಬಡವ್ರ ಹೆಣ್ಮಕ್ಳಿಗೆ ತುಂಬ ಕಷ್ಟ ಇದೆ 2000 ಸಿಗೋದು. 2000ನಿಂದ ಒಂದು ತಿಂಗಳು ಜೀವನ ಕಳೀತಾರ.
ಮುಂಬರುವ MP ಎಲೆಕ್ಷನಲ್ಲಿ
100ಕ್ಕೆ 100ರಷ್ಟು ಗೆಲ್ಲುವ ವಿಶ್ವಾಸ ಇದೆ. ಇದರಿಂದ ಅವರು ಈ ಥರ ಮಾತಾಡಿದ್ದು ಸರಿಯಲ್ಲ. ಇದಕ್ಕೆ ಈ ವಿಚಾರದ ಬಗ್ಗೆ ಕುಮಾರಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕ್ಷಮೆ ಕೇಳಬೇಕಂತ ನಾನು ಕೇಳ್ಕೊತೀನಿ.
ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆ ಎಷ್ಟು ಗೌರವ ಕೊಡ್ತಾರೆ ಎಲ್ಲರೂ ಅದೇ ರೀತಿ ರಾಜ್ಯದಲ್ಲಿ ಮಹಿಳೆಯರೆಲ್ಲರೂ ಏನು ಕಡಿಮೆ ಇಲ್ಲ. ಅವ್ರಿಗೆ ದುಡ್ಡಿರ್ಬೋದು, ಇಲ್ದಿರ್ಬೋದು, ಆದರೆ ಗೌರವ ಒಂದೇ ರೀತಿ ಕೊಡಬೇಕು. ಅವರು ಹೇಳಿದ್ದೇನು, ಇವಾಗ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಬಗ್ಗೆ ಕೊಟ್ಟಿದ್ದಾಗ ಮಹಿಳೆಯರೆಲ್ಲರೂ ನಮ್ಮ ಪರವಾಗಿದ್ದಾರೆ, ನಾಳೆ ಕಾಂಗ್ರೆಸ್ನ ಭರ್ಜರಿ ಗೆಲುವು ಬರುತ್ತೆ ಅಂತ ಅವರು ಮನಸ್ಸು ಇದು ಮಾಡಿಕೊಂಡು ಮಹಿಳೆಯರ ಮೇಲೆ ಅಂದಿದ್ದು ಭಾಳ ತಪ್ಪು. ಇದು ಅವ್ರು ಕ್ಷಮೆ ಕೇಳಿಲ್ಲ ಅಂದರೆ ಎಲ್ಲ ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ.